ಕೆನೆಗೆ.
ಅಲ್ಲ, ಬಂಗಡೆ ಸುದ್ದಿ ಹೇಳಿಸ್ಕೊಂಡು ನೀನೇ ಅಂತ ಹಾಕೊಂಡದ್ದು.
ಅಮ್ಮ, ಎಷ್ಟು ಒಂದೆರಡಲ್ಲ, ಎಪ್ಪತ್ತು ಬಂಗಡೆ.
ಎಪ್ಪತ್ತು. ಹ್ಮ್.
ನೂರಕ್ಕೆ ಕೊಡುದು ಮೂರೇ ಬಿಟ್ಟರೆ ಮತ್ತೊಂದು ಹೆಚ್ಚಿಗೆ ಕೊಡುದಿಲ್ಲ. ಹ್ಮ್. ಅದು ಗುಳೆಬಕ್ಕನ ಹತ್ರ ಕೇಳಿದ್ರೆ ಒಂದು ಹೆಚ್ಚಿಗೆ ಅಷ್ಟು ಮೆಣಸು ಹಾಕಿ ಪದಾರ್ಥ ಮಾಡ್ಲಿಕ್ಕೆ ಮಾಡಿದ್ರೆ ತಿನ್ಲಿಕ್ಕಾಗುದಿಲ್ಲಮ್ಮ.
ಇಲ್ಲ, ತಂದಿಲ್ಲ ಅಷ್ಟೇ. ಯಾರು ಹೇಳಿದ್ದು?
ನಾನೇ ಹೇಳಿ.
ಪದಾರ್ಥ ತಿನ್ಲಿಕ್ಕೆ ಆಗದಿದ್ದರೂ ಕೂಡ ಮಾವಿನ ಮಿಡಿ ಇದ್ರೆ ಉಪ್ಪಿನಕಾಯಿ ಮಾಡಬಹುದು.
ಹ. ಈ ಸಲ ಮಾವಿನ ಹೂವೇ ಬರಲಿಲ್ಲ, ಮತ್ತೆ ಮಿಡಿ ಆಗುದಿಲ್ಲ.
ಹೇಳಿದ ಉದಾಹರಣೆ ಕೊಟ್ಟದ್ದು. ನೀನು ಕರೆದ್ರೆ ಇಲ್ಲಿಗ ಹೋಗಿ ಕೂತ್ಕೊಳ್ಳು ಮಲಗು.
ಇಲ್ಲಪ್ಪ, ಯಾಕೆ ಕೂತ್ಕೊಳ್ಳೋದು?
ಹಾಗಂತ ಒಬ್ಬರನ್ನು ನಂಬಿಕೊಂಡು ಕಾರ್ಯ ಆಗ್ತದ
ಹ್ಮ್.
ಈ ಕಡೆ ಬೆರಳು ತೋರಿಸ್ಬೇಡ, ಈ ಕಡೆ ಬೆರಳು ತೋರಿಸ್ಬೇಡ, ಆಚೆ ತೋರಿಸ್ಬೇಕಿದ್ರೆ.
ಅದಲ್ವ?
ಇದು ನಂಬಿಕೊಂಡ್ರೆ ಯಾವುದೂ ಆಗುದಿಲ್ಲ.
ನಾನು ನಂಬುದು ಬೇಡ, ನಾ ಎಂತ ದೈವ ನಂಬಲಿಕ್ಕೆ.
ಒಂದು ಇಪ್ಪತ್ತು ಮೂವತ್ತು ನೀರುಳ್ಳಿ ತಿಂದಕ್ಕೆ ಆಯಿತು ಬಿಟ್ರೆ ಮತ್ತೆ ಎಂತ ಆಗ್ತದೆ?
ಎಷ್ಟು ಕೊಟ್ಟಿದ್ದು?
ಮೂವತ್ತು.
ಹಾ, ಮತ್ತೆ ಹತ್ತು ಹೆಚ್ಚಿಗೆ ಆಯ್ತು ಈಗ.
ಹಾಗಾಗಿ ಚಿಂತೆ ಮಾಡುವ ಅಗತ್ಯವೇ ಇಲ್ಲ.
ಹಾ.
ಹೌದಪ್ಪ, ನೀವೆಲ್ಲ ಚಿಂತೆ ಮಾಡುವುದಲ್ಲ ತಾಯಿ, ಅದಕ್ಕಾಗಿ ಸ್ವಲ್ಪ ಚಿಂತಿಸಬೇಕು.
ಹ್ಮ್. ಮತ್ತೆ ಚಿಂತನೆ ಮಾಡಬೇಕು.
ಹಾಗಂತ ನೀವು ಯೋಚನೆ ಮಾಡುವ ಅಗತ್ಯ ಇಲ್ಲ.
ಹಾ.
ಹೊರೆಯನ್ನು ಹೊರುವುದಕ್ಕೆ ಯಾರೂ ಬರುವುದಿಲ್ಲ.
ಹಾ.
ಒಂದು ವೇಳೆ ನಮ್ಮದಾದಂತಹ ಹೊರೆ ಆ ಕದಿರೆಗೆ ಹೋಗ್ಲಿಲ್ಲ ಅಂತ ಆದ್ರೆ ಎಡಮೂರ ಬರಿಕೆಯಲ್ಲಿರುವಂತಹ ಪ್ರತಿಷ್ಠಿತ ಮನೆ ನಿಮ್ಮದು ಅಲ್ವಾ?
ಹ್ಮ್. ಆದ್ರೆ ಹೌದು. ಹಾ.
ಈ ಮನೆಗೆ ಒಂದು ಕಳಂಕ ಅಲ್ವೇ?
ಅಲ್ವಾ?
ಕೆಟ್ಟ ಹೆಸರು ಬರುವುದಿಲ್ವೇ?
ಖಂಡಿತ.
ಆ ಹೆಸರು ಉಳಿಯಬೇಕು ಅಂತ ಆದ್ರೆ ನಾನು ಪ್ರಯತ್ನಿಸ್ತೇನೆ.
ಆದ್ರೆ
ಯಾಕೆ?
ಯಾಕೆ?
ನನ್ನನ್ನು ಹೆರಲಿಲ್ಲ ಹೊರಲಿಲ್ಲ ನೀವು, ಆದ್ರೂ ಮಗನಂತೆ ಪ್ರೀತಿಯನ್ನಿಟ್ಟು ಸಾಕಿದವರು ಹೌದು.
ಹ್ಮ್. ಹಾ. ಹಾ.
ಋಣಿ
ಹೌದಾ, ಪ್ರೀತಿ ಅಂತ ಹೇಳಿದ್ರೆ ಮತ್ತೆ ಮಾತೇ ಇಲ್ಲ. ನೀ ಬಂದ್ರ ಮೇಲೆ ಬೆಳ್ಕೊಂಡಿದ್ ನೋಡು, ಬೆಳೆದು ಬೆಳೆದು ದೊಡ್ಡ ಆನೆ ಬೆಳೆದಾಗ ಬೆಳೆದಿ, ಲೆಕ್ಕ ಇಲ್ಲ.
ಕೆಲವರು ಹಾಗೆ ಇಪ್ಪತ್ತು ಮೂವತ್ತು ನೀರುಳ್ಳಿ ತಿಂದ್ರೆ ಎಲ್ಲಿ ಹೋಗ್ತದೆ ಗೊತ್ತಾಗುದಿಲ್ಲ.
ಲೆಕ್ಕಕ್ಕೆ ಇಪ್ಪತ್ತು ಮೂವತ್ತು ಕೊಡುದು ಮಾತ್ರ ಐದೇ.
ಅವನು ತಿನ್ನುವುದು ಮಾತ್ರ ಅವ, ಯೋಚನೆ ಎಲ್ಲ ಬೇರೆ ಇರ್ತದೆ ಅವನಿಗೆ.
ಹೌದು ಹೌದು. ಒಳ್ಳೆ ಮನಸ್ಸಿನಿಂದ ತಿಂದ್ರೆ ಅದು ದೇಹಕ್ಕೆ ಹಿಡಿತದೆ.
ಹಾ, ಹೌದು.
ಇದು ಹಾಗಲ್ಲ.
ಹಾ, ಅಮ್ಮ
ಹಾ, ಹೊಟ್ಟೆ ಕಿಚ್ಚು. ಆ ಹಾ, ಹೊಟ್ಟೆ ಕಿಚ್ಚು. ಅಯ್ಯೋ,
ಅದೇ ತಿಂದದ್ದು ಯಾರಂತ ಗೊತ್ತಾಗ್ತದೆ ನಿಮ್ಮಿಬ್ರು ಜೋಡಿ ನೋಡಿದ್ರೆ.
ಅಮ್ಮ ಮಾಡಿ.
ಯಾವ ಕೋಡಿ ಹೋದ್ರು ಸಿಗ್ಲಿಕ್ಕಿಲ್ಲ. ಅಮ್ಮ ಮಗ ಅಂತ ಹೇಳಿದ್ರೆ ಆ ಯಾಕೆ
ಹೌದಪ್ಪ, ಶುದ್ಧ ಮನಸ್ಸು ಬೇಕು ಅಲ್ವಾ?
ಅದು ಹಾಗೆ.
ಮತ್ತೆ ತಿನ್ನುವಾಗ ಮಾಡಿದವರಿಗೆ ಜೋರು ಮಾಡುವುದಲ್ಲ.
ಹೌದು ಹೌದು. ಇದು ಸರಿಯಾಗಿಲ್ಲ, ಇದು ಉಪ್ಪು ಹೆಚ್ಚಾಯಿತು, ಇದು ಹುಳಿ ಹೆಚ್ಚಾಯಿತು, ಇದು ಖಾರ ಹೆಚ್ಚಾಯಿತು.
ತಿನ್ಲಿಕ್ ಬಿಡ್ಬೇಕಲ್ಲ.
ಹಾ, ಅಲ್ಲಿ ಉಂಟಲ್ಲ.
ಒಂದ್ ತುತ್ತು ಬಾಯಿ ತಿನ್ಬೇಕಿದ್ರೆ ಸೌಟ್ ಹಿಡ್ಕೊಂಡು ಓಡ್ಬೇಕಾಯ್ತು. ಅತ್ತೆ ತಿಂದ್ಯಾ ನೀನು, ನೀನು ಹೆಂಗೆ ತಿನ್ಲಿಕ್ಕೆ ಅವನು ಹೋಗ್ತೇನೆ ನಿನ್ಗೆ ಅಂತ ಬಂದಾಯ್ತು.
ಹೌದೌದು,
ಅವನು ಎಷ್ಟೇ ತಿಂದ್ರು ಎಂತ ಮಗ, ತಿನ್ನು ಮಗ ತಿನ್ನು ಮಗ, ಆಮೇಲೆ ಬಾಯಿ ತುರ್ಕಿಸಿ ಮಾಡಿ ಆಯ್ತು ಅಂತ ಹಾಗೆ.
ಅದು ಹಾಗೆ. ನೀನ್ ಸರಿ ಇದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು.
ನೀವಿಬ್ರು ಒಟ್ಟಾದ್ರೆ ನನ್ನನ್ನು ಕೊಂಡಾಕ್ತೀರಿ.
ಹೋಗ್ಲಿಲ್ಲ.
ಹಾಗಾಗಿ ಅದಕ್ಕೆಲ್ಲ ಯೋಚನೆ ಮಾಡುವುದಲ್ಲ.
ಹಾ.
ಈ ಮನೆತನದ ಮರ್ಯಾದೆಯನ್ನು ಉಳಿಯಬೇಕು ಅಂತ ಆದ್ರೆ ಏಳು ಮಂದಿ ಹೊರುವಂತಹ ಹೊರೆ ಕಾಣಿಕೆಯನ್ನು ನಾನು ಒಬ್ಬನೇ ಹೊರ್ತೇನೆ ತಾಯಿ, ಒಬ್ಬನೇ ಹೊರ್ತೇನೆ.
ಆದ್ರೆ ಹಾ, ಹೌದಾ ಚನ್ನಯ್ಯ? ಕೇಳ ಕೇಳ ಕೇಳು, ಎಂತಹ ಮಾತಾಡಿದ್ರು.
ನಾನ್ ಬರುದಿಲ್ಲ.
ಎಂತ ಕೇಳು
ಏಳು ಜನರು ಹೊರುವಂತ ಹೊರಕಾಣಿಕೆಯನ್ನ ನನ್ನ ಮಗ ನನ್ನ ಮಗ
ಕೇಳ್ತೆ ಉಂಟು. ಅಯ್ಯೋ ದೇವ್ರೆ, ಮತ್ ನಾ ಯಾರ ಮಗ? ನಾನು ಯಾರ ಮಗ?
ನೀ ನನ್ನ ಮಗನೇ,
ಅವ ನಿಮ್ಮ ಮಗ ಅಂತ ನಾನು ಯಾರ ಮಗ?
ಇಬ್ಬರು ನನ್ನ ಮಕ್ಕಳೇ. ಹೌದು, ಸಂತೋಷ.
ಮತ್ ನೀವು ಹೊಡಿದಂತಿಗೆ ಇಲ್ಲಮ್ಮ, ಅವ ಏಳು ಮಂದಿ ಹೊರುವ ಹೊರೆ ಕಾಣಿಕೆ ಅವ ಹೊರ್ತಾನಂತ.
ಹಾ ಹಾ ಹೇಳಿದ್ನಲ್ಲ,
ಇಲ್ಲಮ್ಮ, ನಿಮ್ಮನ್ನೆಲ್ಲೋ ನಮಸ್ತಿ ನಮಸ್ಲಿಕ್ಕೋಸ್ಕರ ಅವ ಹೇಳ್ತಿದ್ದಷ್ಟೇ.
ಅವನ ಮೇಲೆ ನನಗೆ ನಂಬಿಕೆ ಉಂಟು.
ಮೋಸ ಮಾಡ್ತಾವ.
ಯಾರು ಬರ್ತೇನೆ ನಿನಗೀಗ?
ಹ್ಞೂ ಏನು ಮೋಸ ಮಾಡ್ತಾವ ನೀವು?
ಆಹಾ, ಮೋಸ ಮಾಡುವುದಿಲ್ಲ.
ಮೋಸ ಮಾಡೋದು ಯಾರದು ಗೊತ್ತಾಗುದಿಲ್ವಾ?
ಯಾರು ಏನು ಬಹುಶಃ ಎಂತ ಮಾಡು, ನಾ ಹೇಳಿ ಹೋಗಿದೆ.
ಎರಡು ದಿವಸ ಬಂದ್ರೆ ಒಂದು ದಿವಸ ಇಲ್ಲ.
ಹಾಗಾಗಿ ಬರುವುದಕ್ಕೆ ನಾನು ಸಿದ್ಧನಿದ್ದೇನೆ.
ಹಾ
ಬರಬೇಕು ಅಂತಾದ್ರೆ ನಾನು ಕೇಳುವಂತಹ ವಸ್ತುವನ್ನು ಪ್ರೀತಿಯಿಂದ ನೀಡಿದ್ರೆ ಅಂತಾದ್ರೆ ಖಂಡಿತವಾಗಿಯೂ ಹೊರ್ತೇನಮ್ಮ.
ಆದ್ರೆ ಹಾ ಆದ್ರೆ ಹೌದೇ?
ಹೌದು ಅಮ್ಮ.
ಅದೇನದು?
ಏಳು ಬಳ್ಳದ ಅನ್ನ ಎಪ್ಪತ್ತು ಬಂಗುಡೆಯೋ, ಏಳು ಬಳ್ಳದ ಅನ್ನ ಏಳು ಬಳ್ಳದ ಅನ್ನ ಎಪ್ಪತ್ತು ಬಂಗುಡೆಯೋ ಎಪ್ಪತ್ತು ಬಂಗುಡೆಯೋ, ಏಳು ಮಡಕೆಯ ಶೇಂದಿಯೊಡನೆ, ಏಳು ಮಡಕೆಯ ಶೇಂದಿಯೊಡನೆ,
ಆಹಾ, ಆಮೇಲೆ
ಏಳು ಮಂದಿಗ ಕುಡೆವ ಸಾರಾಯಿ. ಏ ಎಂತದ?
ಆಚೋಡು ನಾನು.
ಏಳು ಮಂದಿಗ ಕುಡೆವ ಸಾರಾಯಿ ಬೇಕೆನಗೆ, ಸಾರಾಯಿ ಬೇಕೆನಗೆ, ಏಳಮ್ಮದಯ ಪಾಲಿಸನಗೆ, ಏಳಮ್ಮದಯ ಪಾಲಿಸನಗೆ ಎನ್ನುತ್ತಲಿ ದನಿಯ
ಆ, ಆಮೇಲೆ
ಮೇಲೆ ಹುರುಳಿಯು ಬಸಲೆ ಮೇಲೂ ಗರವನು,
ಏನೇನು?
ಮೇಲೆ ಹುರುಳಿಯು ಬಸಲೆ ಮೇಲೋ ಗರವನು, ಲೀಲೆಯು ಬಡಿಸನಗೆ ಮಾತೆ, ಲೀಲೆಯು ಬಡಿಸನಗೆ ಮಾತೆ,
ಆ, ಅಷ್ಟೇಯ?
ವೀಳ್ಯದೆಲೆ ತಿಂದಾನು ಹೊರುವೆ ಕಪ್ಪವ ಎಂದು, ವೀಳ್ಯದೆಲೆ ತಿಂದಾನು ಹೊರುವೆ ಕಪ್ಪವ ನಾನು ಹೊರುವೆ ಕಪ್ಪವನೆಂದು, ಬಾಲಕನು ತಾನುಡಿಯ ಪ್ರೀತಿಯಿಂದಲಿ ಪಡಿಸೆ, ಬಾಲಕನು ತಾನುಡಿಯ ಪ್ರೀತಿಯಿಂದಲಿ ಪಡಿಸೆ, ಪ್ರೀತಿಯಿಂದಲಿ ಪಡಿಸೆ.
ಏನು?
ಅಮ್ಮ, ನಾನು ಕೇಳಿದ ವಸ್ತುವನ್ನು ಪ್ರೀತಿಯಿಂದ ಕೊಡ್ತೀರಿ ಅಂತ ಆದ್ರೆ ಕೇಳೇನಮ್ಮ?
ಕಂದ, ಹಾ ಕೇಳು.
ಏಳು ಸೇರು ಅಕ್ಕಿಯ ಅನ್ನವನ್ನು ಮಾಡಿ ಬಡಿಸ್ಬೇಕು ನನಗೆ.
ಹಾ ಹೌದಾ?
ಹೌದು.
ಅಮ್ಮ ಅಭ್ಯಾಸ ಅಲ್ಲಮ್ಮ,
ನಿಂದೆ ಅಂತ ಅಭ್ಯಾಸವ ಇದು? ಅವಾಗ ಗುರುಮನೆಗೆ ಹೋಗಿದ್ರೆ ಇದೆಲ್ಲ ಕಲಿಸಿಕೊಡುದು ನಿನಗೆ.
ಹಾ ಕೇಳಿದ್ದೆಷ್ಟಮ್ಮ, ಏಳು ಜನ ಊಟ ಮಾಡುವ, ಏಳು ಸೇರು ಅಕ್ಕಿ ಅನ್ನ.
ಹಾ, ಅನ್ನ.
ಅಮ್ಮ ನಮಗೆ ಒಂದ್ ಸೇರು ಅಕ್ಕಿ ಅನ್ನ ಊಟ ಮಾಡ್ಲಿಕ್ಕೆ ಮೂರು ದಿವಸ ಬೇಕು.
ಹಾ, ನಿನ್ನ ದೇಹ ನೋಡಿದ್ರೆ ಗೊತ್ತಾಗ್ತದೆ. ಹೌದು.
ಹೌದಮ್ಮ, ಒಂದ್ ದಿವಸ ಉಳಿದ್ರು ಉಳಿಯುತ್ತೆ ಅದ್ರಲ್ಲಿ.
ಹಾ
ಇವ ಏಳು ಸೇರಿ ಅಕ್ಕಿ ಅನ್ನ ಇವನಿಗೆ ಬೇಕಮ್ಮ, ಅಷ್ಟು ತಿಂತಾನೆ ಇವ.
ಹಾ, ಬೇಕಂತಾನೆ ಕೇಳಿದ್ದವ.
ಬ್ಯಾಡವೇನು
ನಿನಗೆಂತಾಯ್ತಾ?
ನಿನಗೆ ಅಲ್ಲ,
ಅಷ್ಟು ಕೊಡುದು ಬ್ಯಾಡ ಅಂತ ಹೇಳೋದು ನಾನು.
ಈ ಮನೆ ಯಾರದು?
ಹ್ಮ್, ಮನೆ ನಿಮ್ಮದು, ಅಪ್ಪ ಹೋದ್ರ ಮೇಲೆ ನಿಮ್ದು.
ಅಧಿಕಾರ ಯಾರದು? ಮತ್ತೆ ಇದು ತಗೊಂಡು ಹೋಗ್ತದಾ?
ಎಂತಮ್ಮ ಜೋರು ಮಾಡುದಂತಕ್ಕಮ್ಮ,
ಕೂತ್ಕೊಳ್ಳಿ, ಬಂದು ಬಿಟ್ಟೆ ಇಲ್ಲಿ.
ಅಷ್ಟೊತ್ತಿಗೆ ಜೋರು ಮಾಡ್ತಿರೋದಲ್ಲ
ಆಮೇಲೆ ಹಾ,
ಮತ್ತೆ ಎಪ್ಪತ್ತು ಬಂಗುಡೆ ಮೀನು ಬೇಕೆ ನನಗೆ.
ಅಲ್ಲ, ಬಂಗಡೆ ಸುದ್ದಿ ಹೇಳಿಸ್ಕೊಂಡು ನೀನೇ ಅಂತ ಹಾಕೊಡ್ತಾರೆ.
ಅಮ್ಮ. ಎಷ್ಟು ಒಂದೆರಡಲ್ಲ, ಎಪ್ಪತ್ತು ಬಂಗಡೆ ನೂರಕ್ಕೆ ಕೊಡುದು ಮೂರೇ ಬಿಟ್ಟರೆ ಮತ್ತೊಂದು ಹೆಚ್ಚು ಕೊಡುದಿಲ್ಲ.
ಎಪ್ಪತ್ತು. ಹ್ಮ್,
ಹ್ಮ್ ಅದು ಗುಲಾಬಕ್ಕನ ಹತ್ರ ಕೇಳಿದ್ರೆ ಒಂದು ಹೆಚ್ಚಿಗೆ ಹಾಕ್ತಾರೆ, ನಾಲ್ಕು ಕೊಡ್ತಾರೆ. ಹೌದಮ್ಮ, ಅದ್ರಲ್ಲೂ ಎಪ್ಪತ್ತು ಬಂಗುಡೆ ಹೆಚ್ಚು.
ಹಾ ಹಾ, ಅವರು ಒಂದು ಹೆಚ್ಚು ಹಾಕ್ತಾರ?
ಹೌದೌದು, ಆವತ್ತ ಮೊದಲ ದಿವಸ ಹೋಗಿದ್ನಲ್ಲ, ಇಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಆದ್ರೂ ಮತ್ತೆ ಗುಲಾಬಕ್ಕ ನಾನು ಯಾವತ್ತು ಬರ್ತೇನಲ್ಲ, ಒಂದು ಹೆಚ್ಚಿಗೆ ಹಾಕಿ ಅಂತ.
ದೊಡ್ಡ ತಂಡ ಕೊಟ್ಟದ್ದು ಅವರು.
ಹೌದು, ಪಾಪ ಅನ್ಸ್ತೇನು.
ಹಾ, ಹೌದಾ?
ಅದಕ್ಕೆ ಒಂದ್ ನಾಲ್ಕು ಕೊಟ್ಟಿದ್ರು, ಅದ್ರ ಮೇಲೆ ಮತ್ತೆ ಕೇಳುವಾಗ ಮತ್ತೆ ಮೂರೇ ಕೊಟ್ಟಿದ್ರು.
ಹೌದಾ?
ಹೌದು, ನೀ ಯಾವತ್ತೂ ಒಂದ್ ಹೆಚ್ಚಾಕಿ ಒಂದ್ ಹೆಚ್ಚಾಕಿ ಅಂತ ತಗೊಂಡು ಹೋಗ್ತಿಯಲ್ಲ, ಇವತ್ತು ಮೂರೇ ಕೊಡುದಂತ ಕೊಟ್ಟಿದ್ರು.
ಹಾ ಹಾ, ಹೌದಾ?
ಹ್ಞೂ, ಅಷ್ಟು ಬೇಡಮ್ಮ, ಎಪ್ಪತ್ತು ಕೊಡುದು ಬೇಡ, ಅದ್ರಲ್ಲೊಂದು ಇಪ್ಪತ್ತು ನನಗಿರ್ಲಿ.
ಹಾ ಹಾ, ಇಪ್ಪತ್ತು ನಿನಗ?
ಹೌದೌದು, ಮತ್ತೆ ಅವನಿಗೆ ಕೊಡುವ
ಹಾ, ಮತ್ತೆ ಐವತ್ತು? ಅದಾಗ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಆಹಾ, ಲೆಕ್ಕ ಬರ್ತಿರ್ಬೇಕು.
ಲೆಕ್ಕ ಬರ್ತೇ ಮಾಡುವ.
ಹಾ ಹಾ
ಒಂದು ಕೆಲಸ ಮಾಡುವಮ್ಮ, ನಾಳೆ ಗುಳೆಬೆಕ್ಕಿನ ಹತ್ರನೇ ಒಂದು ದೊಡ್ಡ ಬಂಗಡೆ ತರ್ಲಿಕ್ಕೆ ಕೇಳುವ, ಅದನ್ನ ಎಪ್ಪತ್ತು ತುಂಡು ಮಾಡಿ ಹಾಕುವ ಅವನಿಗೆ.
ಹಾ ಹಾ, ಅದೆಂತ ಸುದರ್ಶನ ಆಚಾರ್ಯ ಹಾಕ್ಲಿಕ್ಕೆ, ತುಂಡು ಮಾಡ್ಲಿಕ್ಕೆ?
ಅವ್ರು ಹಾಗೆ ಅಲ್ಲ, ಎಪ್ಪತ್ತು ತುಂಡು ಮಾಡಿ ಹಾಕುವಮ್ಮ.
ಮತ್ತೆ ಎಂತದ್ದು?
ಹ್ಞೂ, ಒಂದು ಬಂಗಡೆ ಎಪ್ಪತ್ತು ತುಂಡು ಮುಗೀತು.
ಈ ಮನೆ ಯಾರದು?
ಮನೆ ನಿಮ್ಮದು, ಅಪ್ಪ ಹೋದ್ರ ಮೇಲೆ ನಿಮ್ಮದು.
ಅಧಿಕಾರ ಯಾರದು? ಕೂತ್ಕೋ ಒಂದು ಅಧಿಕ.
ಎಷ್ಟೊತ್ತಿಗೆ ಜೋರು ಮಾಡ್ತಿದ್ರಲ್ಲ
ಅವ ಹೇಳಿದಾಗೆಲ್ಲ ಆಗುವುದಿಲ್ಲ, ಪೂರ್ತಿಯಾಗಿಯೇ ಬೇಕು.
ಹೌದಪ್ಪ, ಆಗಲಿ ಯಾವತ್ತು ಒಂದು ಕಡಿಮೆ ಆಗುದು, ಆಗಲಿ.
ಹಾಗಂತ ಒಂದು ಹೆಚ್ಚಿಗೆಯೂ ಬೇಡ, ಕಡಿಮೆ ಆಗಬಾರದು. ಮತ್ತೆ ಏಳು ಮಡಿಕೆ ಶೇಂದಿ ಬೇಕು ನನಗೆ.
ಹಾ, ಏಳು ಮಾಡಿ
ಏಳು ಮಡಿಕೆ ಕುಡಿ.
ಈಗ ಓಡೋದು ಎಂತ ಆಗುದು?
ಅಮ್ಮ.
ಹಾ
ಏಳು ಮಡಿಕೆ ಶೇಂದಿ ಹೌದು.
ಹಾ,
ಈಗ ಶೇಂದಿ ನಾನು ಕಂಗಳನ್ನ ತೆಳಿ ಹಾಕ್ಲಿಕ್ಕೆ ಹೋಗಿ ಹೆಚ್ಚಾಗಿದ್ದು ಬಿಟ್ರೆ ಮತ್ತಿಲ್ಲ ಅಂದ್ರೆ ಏಳು ಮಡಿಕೆ ಶೇಂದಿ ಬರುದಿಲ್ಲ ನಮ್ದ್ರಲ್ಲಿ.
ಅಲ್ಲಿ ಒಂಬತ್ತಾಯ್ತಲ್ಲ, ಅಲ್ಲಿ ಒಂಬತ್ತುಂಟಲ್ಲಿ.
ಎಂತಮ್ಮ ಅದೇ ತೆಳಿ ಹೆಚ್ಚಿಗೆ ಆಗ್ತದೆ ನಾನು.
ಹೌದಾ?
ಹೌದು,
ನಾನು ಹೇಳಿದ್ನಲ್ಲ ಹಾಗೆಲ್ಲ ಮಾಡಬಾರ್ದಂತ.
ಇಲ್ಲಮ್ಮ, ಇದು ಅದು ಅಷ್ಟು ಕೊಡುದು ಬೇಡಮ್ಮ, ಏಳು ಮಡಿಕೆ ಕೊಡ್ಲಿಕ್ಕೆ ಆಗುದಿಲ್ಲ, ಬೇಡ.
ಹಾ,
ಇವ ನಮ್ಮ ಸಂಪೂರ್ಣ ತೆಗಿತಾ, ಇವ ಲಗಡಿ ತೆಗಿತಾ.
ಮನೆ ಯಾರದು?
ಮನೆ ನಿಮ್ಮದೇ, ಅಪ್ಪ ಹೋದ್ರ ಮೇಲೆ ನಿಮ್ಮದೇ.
ಅಧಿಕಾರ ಯಾರದು? ಮತ್ತೆ ತಗೊಂಡು ಹೋಗ್ತದೆ ನಿನಗೆ?
ಎಂತ
ನಿನಗೆ ಕಾಣ್ತಾ ಇಲ್ಲಿ ಹೋಗಲ್ಲ
ಎಷ್ಟೊತ್ತಿಗೆ ಜೋರು ಮಾಡ್ತಿರೋದು.
ಆಮೇಲೆ.
ಅವನಿಗೆ ನನ್ನ ನೋಡಿದ್ರೆ ಆಗುವುದಿಲ್ಲ.
ಒಳ್ಳೆ ಎಂತ ಒಳ್ಳೆ ಹೋರಿ ಬೆಳೆದಂಗೆ ಬೆಳೆದಿ ಬೆಳೆದ ಮಾರಿ ಸಂತಾನ ಅಂತ ಸಂತಾನವೇ ಮಾರಿಯಾಗಿ ಹೋಯ್ತೀಗ.
ಮಾರಿ ಸಂತಾನ.
ಮತ್ತೆಂತ ಮಾಡುದು?
ಇವನ್ನೆಲ್ಲ ಕಟ್ಕೊಂಡು
ಆ, ಅಲ್ವಾ?
ಎಂತ
ಅಷ್ಟು ಮಾತ್ರ ಅಲ್ಲ, ಆಮೇಲೆ ಏಳು ಮಂದಿಗಳು ಕುಡಿಯುವ ಸಾರಾಯಿ ಬೇಕೆನಗೆ.
ಆಮೇಲೆ ಹಾ ಅಲ್ಲ, ನಿನ್ ಕೈ ಕಾಲು ಸೊಟ್ಟ ಈಗ ಎಂತ ಇದು?
ಅಮ್ಮ ಭರತನಾಟ್ಯ ಅಲ್ಲಮ್ಮ.
ಎಂತ ಭರತನಾಟ್ಯ ನಿನ್ನದು? ಮತ್ತೆ ಏಳು ಮಂದಿ ಕುಡಿಯುವಂತ ಸರಾಯಿ ಬೇಕು.
ಹ್ಞೂ, ಎಂತ ಕೇಳಿದಮ್ಮ ಈಗ? ಅಷ್ಟು ಕಳ್ಳು ಕುಡ್ದು, ಅಷ್ಟು ಬಂಗಡೆ ಮೀನು ತಿಂದು, ಅಷ್ಟು ಅನ್ನ ತಿಂದು ಮತ್ತೆ ಸರಾಯಿ ಇವನಿಗೆ ತಕೊಂಡು ಹೋಗ್ತದಮ್ಮ.
ಹೌದು. ಯಾಕೆ?
ಇಷ್ಟೆಲ್ಲ ಕುಡ್ದು ಆದ್ಮೇಲೆ ಏಳು ಜನ ಹೊತ್ಕೊಂಡು ಹೋಗುವ ಹೊರೆ ಕಾಣಿಕೆ ಇವ ಹೊತ್ಕೊಂಡು ಹೋಗ್ತಾನ?
ಹ್ಮ್ ಮತ್ತೆ ಹೋಗುದಿಲ್ವಾ?
ಇಲ್ಲಮ್ಮ, ಎಲ್ಲಾದ್ರೂ ದಾರಿ ಮಧ್ಯೆ ಹೋಗುವಾಗ ಇವ ಜಯ್ಯ ಬ್ಯಾಡಮ್ಮ, ಕೊಡುದು ಬ್ಯಾಡಮ್ಮ, ನಮ್ಮನ್ನ ಅಂಗಡಿ ತೆಗಿತೇವ.
ಆ ನೀವು ಮನೆ ಯಾರದ್ದು? ಮನೆ ಯಾರದ್ದು?
ಮನೆ ಅಪ್ಪ ಅವ್ರ ಮೇಲೆ ನಿಮ್ದು ಅಪ್ಪ ಅವ್ರ ಮೇಲೆ ನಿಮ್ದು.
ಅಧಿಕಾರ ಯಾರದ್ದು? ಮತ್ತೆ ನಿನ್ನದೇನೀಗ? ಕೂತ್ಕೊಳ್ಳಿ. ಮತ್ತೇನಿಲ್ಲ.
ಎಷ್ಟೊತ್ತಿಗೂ ಜೋರ್ ಮಾಡ್ತಿರೋದಲ್ಲ
ಮತ್ತೆ ಹುರುಳಿ ಮತ್ತು ಬಸಳೆ ಮೇಲೋಗರದ ಪದಾರ್ಥವನ್ನು ಮಾಡಿ ಬಡಿಸ್ಬೇಕು.
ಹಾ ಹಾ ಹುರುಳಿ ಮತ್ತೆ ಬಸಳೆ ಇದು.
ಹೌದು.
ಕೈ ಎಂತ ಅದು?
ಅಮ್ಮ. ಎಂತ ಕೇಳಿದ್ದವ?
ಹುರುಳಿ ಮತ್ತೆ ಬಸಳೆಯ ಸಾರು.
ಹುರುಳಿ ಹಾಕುದು ಯಾವುದಕ್ಕಮ್ಮ?
ಯಾವುದಕ್ಕೆ?
ಒಳ್ಳೆ ಹೋರಿ ಸಾಕುವವರಿದ್ರೆ ಹುರುಳಿ ಹಾಕ್ತಾರಮ್ಮ.
ಹಾ ಎಂತ ಎಂತ ನೋಡುದು? ನಾವು ಹೋರಿ ಅಂತ ನೋಡುದಾ?
ಇವ ಎಲ್ಲೂ ಹೋರಿ ಸಂತ ಅಂದವನ.
ಏಯ್, ಹೊರಕಾಣಿಗೆ ಹೋಗ್ಬೇಕಲ್ವೇನಾ?
ಹೌದಮ್ಮ, ಗಟ್ಟಿ ಆಗ್ಬೇಕಲ್ಲ, ಗಟ್ಟಿಲ್ವ ಅವನಿಗೀಗ?
ಕೈ ಕಾಲು ಗಂಟಲ್ಲ ಗಟ್ಟಿ ಆಗ್ಬೇಕು.
ಅಮ್ಮ, ಹುರುಳಿ ತಿಂದು ಆಮೇಲೆ ಮತ್ತೆಂತ ಬಸ್ಲೆದಂತ ಎಲ್ಲಾದ್ರೂ ಹುರುಳಿ ಅಷ್ಟು ಬೇಸಿ ಹಾಕಿದ್ದು ಗಂಟ್ಲಲ್ಲಿ ಸಿಕ್ಕೊಂಡು ಬಿದ್ರೆ ಬಸ್ಲೆದಂತ ಹಾಕಿ ಜಡಿಲಿಕ್ಕೆ ಬಸ್ಲೆದಂತ.
ಹೌದು. ಹಾ
ಬೇಡಮ್ಮ, ಮನೆ ಅಪ್ಪ ಅವ್ರ ಮೇಲೆ ನಿಮ್ದು, ಅಪ್ಪ ಅವ್ರ ಮೇಲೆ ನಿಮ್ದು.
ಮನೆ ಯಾರದು? ಅಧಿಕಾರ ಯಾರದು? ಮತ್ತೆ ನಿನ್ನದೇನು? ಹೋಗಲ್ಲಿ. ಅಧಿಕ ಪ್ರಸಂಗ.
ಎಷ್ಟು ಜೋರ ಮಾಡ್ತಾನ ನಮ್ಮನ್ನ ಸಂಪೂರ್ಣ ನಗಡಿ ತೆಗಿತಾ ಇವ.
ಮತ್ತೆ ಬರಬೇಡ ಬರಬೇಡ ಅಂತ ಬರ್ತಾನೆ. ಹೋದ್ರೆ ನನ್ನಲ್ಲಿ ಹೋಗುದಲ್ವಾ?
ಇವತ್ತಿಗೆ ಗೊತ್ತಾಯ್ತು ನಂಗೆ.
ಹೌದಪ್ಪ.
ಹಾಗಂತ ಇದೆಲ್ಲವನ್ನು ನಾನು ಊಟ ಮಾಡಿದ ನಂತರ ಕೊನೆಯದಾಗಿ ತಿನ್ನುವುದಕ್ಕೆ ವೀಳ್ಯದೆಲೆ ಬೇಕು.
ಹಾ ಹಾ ಎಲೆ ಅಡಿಕೆ ಅಲ್ವಾ?
ಎಲೆ ಅಡಿಕೆ.
ಅದು ಉಂಟಲ್ಲ.
ಅಮ್ಮ, ವೀಳ್ಯದೆಲೆ ಉಂಟು, ಆದ್ರೆ ಅಡಿಕೆಯಲ್ಲಿ ತಕ್ಕ ಬಂದಮ್ಮ.
ಹಾ ಅಡಿಕೆಯ ಎಲ್ಲಿಂದ ತರುವುದೀಗ?
ಹೌದಮ್ಮ, ಅಡಿಕೆ ಗೋಂಟ್ ಅಡಿಕೆಗೆ ತುಂಬ ಆಗಿತ್ತೀಗ, ಹೆಚ್ಚಾಯ್ತೀಗ.
ಹೌದಾ?
ತಕೊಂಡ್ ಬರ್ಲಿಕ್ಕ ಎಂತ ಸಣ್ಣ ಅಡಿಕೆ ಬೇಕಾ?
ಅಲ್ಲಿ ಉಂಟಲ್ಲ
ಹಾ, ಗೋಂಟ್ ಅಡಿಕೆ ಅಡಿಕೆ ಒಟ್ಟು ಅಡಿಕೆ ತೊಂದ್ರೆ ಇಲ್ಲ, ಐದು ರೂಪಾಯಿ ತಕೋ.
ಅಡಿಕೆ ಆದ್ರೆ ಆಯ್ತಪ್ಪ, ಒಟ್ಟೆ ಅಡಿಕೆ ಆದ್ರೆ ಆಯ್ತು. ಹೌದಪ್ಪ. ಹಾ ವ್ಯವಸ್ಥೆ ಮಾಡುವ.
ಹೌದು, ವ್ಯವಸ್ಥೆ ಆದರೆ ಸಾಲು.
ಹಾ ಮತ್ತೆ ಹಾ ಕ್ರಮವ ಏನದು?
ಬಡಿಸುವುದಕ್ಕೂ ಒಂದು ಕ್ರಮ ಉಂಟು. ಹೌದೌದು. ಪ್ರಥಮವಾಗಿ ಮಣೆಯನ್ನು ಇಡಬೇಕು.
ಮನೆ, ಆಮೇಲೆ
ಹೌದು, ಮಣೆಯ ಮುಂದೆ ಒಂದು ಗೆರಸಿಯನ್ನು ಇಡಬೇಕು.
ಗೆರ್ಸಿ.
ಗೆರಸಿ ಇಡಬೇಕು.
ಅಮ್ಮ, ಈಗೆಲ್ಲ ಗೆರ್ಸಿ ಸಾಕುದಿಲ್ಲಮ್ಮ.
ಎಂತ? ಹೌದಾ?
ಈಗೆಲ್ಲ ಹಳ್ಳಿ ದನವೇ, ಸಣ್ಣ ಸಣ್ಣ ದನ ಸಾಕುದೀಗ.
ಹಾ ಹಾ
ಜರ್ಸಿ ದನ ಅಂದ್ರೆ ತುಂಬಾ ಖರ್ಚಾಗ್ತದಲ್ಲ.
ಹೌದು.
ಆ, ಜೀವ ಹಿಂಡಿಗೆ ಸ್ವಲ್ಪ ಕೊಡ್ಬೇಕಾ, ಅದಕ್ಕೆ ಹಿಂಡಿ ಎಲ್ಲ ತಕೊಂಡು ಪೂರೈಸುದಲ್ಲ.
ಹಾ ಹಾ
ಹಾಗಾಗಿ ಹಾಲು ಆದಷ್ಟು ಅಷ್ಟೇನು ಕೊಡುದಿಲ್ಲ ದೊಡ್ಡ ದೊಡ್ಡ ಜರ್ಸಿ ದನಗಳು.
ಹೌದಾ?
ಈ ಕಾ ಹಳ್ಳಿ ದನಗಳಾದ್ರೆ ಹಾಲು ಹೆಚ್ಚಿಗೆ ಕೊಡ್ತವೆ, ಮತ್ತೆ ಸಾಕ್ಲಿಕ್ಕೂ ತಾಪತ್ರ ಏನಿಲ್ಲ.
ಹಾ ಹಾ ಹಾ
ಬೆಳಿಗ್ಗೆ ಹಗ್ಗ ಬಿಟ್ಟು ಬಿಟ್ರೆ ಮೇರ್ಕೊಂಡು ಬರ್ತವೆ ಅವೇ ಅಂತ ನಾನು ದನ ಅಂತ ಹೇಳುದು.
ನಿನ್ನ ಹಾಗೆ
ಬೇಡಮ್ಮ, ಅದೆಲ್ಲ ಆಗುದಿಲ್ಲ ಹೇಳಿ ಎಂತ
ಅವ ಹೇಳಿದ್ದೇನು? ಅಕ್ಕಿಗೆ ಇರುವಂತ ಗೆರ್ಸಿ.
ಎಸ್,
ಹಾಗೆ ಅದಾದ್ರೆ ಅದಾದ್ರೂ ಮೊನ್ನೆ ತಕೊಂಡಿದ್ದೊಂದುಂಟು, ಹಳತು ಒಟ್ಟಾಗಿತ್ತಲ್ಲ ಮೊನ್ನೆ ಮೊನ್ನೆ ಹೊಸ ತಂದದ್ದು.
ಹೌದು, ನೀನ್ ಎನ್ಸ್ಕೊಂಡದಲ್ಲ. ಹೌದಾ? ಹಾ, ಅದು ಮೊನ್ನೆ ತಂದಿದ್ದೇವಲ್ಲ, ತಂದಿದ್ದೇವಲ್ಲ.
ಅದರ ಮೇಲೆ ಉದ್ದನೆಯ ತುದಿ ಬಾಳೆ ಎಲೆಯನ್ನು ಹಾಕ್ಬೇಕು.
ಹಾ, ಬಾಳೆ ಎಲೆಯಾ?
ಅಮ್ಮ, ಬಾಳೆ ಎಲೆ ಅಂತ ಹಾಕುದಮ್ಮ ಗೆರ್ಸಿ ಮೇಲೆ?
ಎಂತದ ಬಾಳೆ ಎಲೆ? ಹಾ ಹಾ ಹಾ, ಯಾವುದಕ್ಕೆ?
ಇಲ್ಲಪ್ಪ, ನಾನ್ ನೋಡ್ದವಾಗ ಬಾಳೆ ಎಲೆ ಹಾಕುದು ಯಾವ್ದು ಗೊತ್ತುಂಟಾ? ಒಂದು ನಾಲ್ಕು ಬಿದ್ರಿ ಕೊಂಡು ಅಡ್ಡ ಇಟ್ಕೊಂಡು ಅದ್ರ ಮೇಲೆ ಅಡ್ಡ ಅಡ್ಡ ಕಟ್ಟಿ ಅದಕ್ಕೊಂದು ಉದ್ದ ಬಾಳೆ ಎಲೆ ಹಾಕಿ ಆಮೇಲೆ ಮಲಗಿಸಿ ಗೋಯಿಂದೋ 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 ನಾಲ್ಕು ಜನ ಹೊತ್ಕೊಂಡು ಹೋಗುದಮ್ಮ.
ಅವ ಹೇಳಿದ್ದೇನು?
ಅಂತ ಬಾಳೆ ಎಲೆ ಅಲ್ಲೂ ಕುಡಿ ಇರ್ತದೆ
ಕುಡಿ ಬಾಳೆ ಎಲೆ, ಇಡೀ ಅಲ್ಲ, ಕತ್ತರಿಸಿ. ಹೌದು.
ಎಲ್ಲವ ಒಂದು ಪೀಡಿ ಅಂದಾಗ ಆಯ್ತಪ್ಪ.
ಹಾ.
ಅದರ ಮೇಲೆ ಎಲ್ಲ ಪದಾರ್ಥವನ್ನು ಬಡಿಸಿದ್ರೆ ಪ್ರೀತಿಯಿಂದ ಊಟ ಮಾಡ್ತಾನೆ.
ಆಗಲಿ ಅಂತ ಏ, ಮನೆ ತಗೊಂಡು ಬಾ ಹೋಗು. ಆಚೆ ಕಡೆ ಹೋಗು, ಒಂದು ಮುಟ್ಬೇಡ ಇಲ್ಲಿ. ನೀರು ನೀರು, ಉಪ್ಪಿನಕಾಯಿ. ಅನ್ನ ಅನ್ನ. ಎಪ್ಪತ್ತು ಬಂಗಡೆ ಮೀನು.
ಹಾ, ಎಪ್ಪತ್ತು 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 ಎಪ್ಪತ್ತು. ಅಮ್ಮ, ಗುಲಾಬಕ್ಕನ ಬಂಗಡೆ ಮೀನು ನೋಡಮ್ಮ, ಎಂತ ಬಂಗಡೆ ಮೀನು ಲಪ ಲಪ ಹೊಳಿತಾ ಉಂಟು.
ಏನು? ಹಾ ಹೌದು.
ಹೌದಮ್ಮ, ಎಣ್ಣೆಗೆ ಬಿಟ್ಟರು ಅದು ಜೀವಂತ ಇದ್ದಾಗೆ ಉಂಟು.
ಹಾ, ಈಗೆಲ್ಲ ಬಡಿಸಿ ಈಗ.
ಎಪ್ಪತ್ತೇ ಹಾಕುದಾ?
ಎಪ್ಪತ್ತು ಹಾಕು, ಪೂರ್ಣ ಹಾಕು. ಕೊಳ್ಳು.
ಸರಾಯಿ ಸರಾಯಿ.
ಹ? ಹ, ಹ.
ಏಯ್, ನಿನಗೆ ಅಂತ ಅದು ಹಾವಿನ ತರ ಮಾಡ್ತೇನೆ.
ಎಂತಮ್ಮ? ಸರಾಯ್ ಸರಾಯ್.
ಇಡಲ್ಲಿ
ಅಮ್ಮ, ಪೂರ್ಣ ಇಡುದಾ?
ಪೂರ್ಣ ಬೇಕಂತಲ್ಲ,
ಎಂತ ಪೂರ್ಣ ಬೇಕಾ? ಅಯ್ಯೋ ದೇವ್ರೆ.
ಹುರುಳಿ ಬಸಳೆ ಸಾಕು, ಹುರುಳಿ ಬಸಳೆ
ಹಾ, ಪೂರ್ಣ. ಹಾ.
ಊಟ ಮಾಡ್ಲೇನಮ್ಮ?
ಆಗಲಿ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತ.
ಸಾರಾಯಿ ಕುಡಿಲೇನಮ್ಮ?
ಆಗಲಿ
ಏ, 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 ಚೆಲ್ಬೇಡ ಚೆಲ್ಬೇಡ ಚೆಲ್ಬೇಡ.
ಚೆಲ್ಲಿದ್ದಲ್ಲ.
ಹೌದು, ಇಲ್ಲಿದ್ದಲ್ಲ ಮಾರ್ಯ, ಹೊರಗಿಂದ ತಂದಿದ್ದದು.
ಮತ್ತೆ ಹೌದಾ?
ಹೌದೌದು, ಇಲ್ಲಿದ್ದ ಹಾಗೆ ನಲ್ವತ್ತರದ್ದಲ್ಲ, ಅದು ನೂರೆಂಬತ್ತರದ್ದು.
ಹಾ ಹಾ. ಮತ್ತೆ ಹೌದಾ?
ಹೌದು, ಚೆಲ್ಬೇಡ.
ಏನೇ ಇರ್ಲಿ, ಅದು ಮಾಡುದನ್ನು ಮಾಡ್ಲೇಬೇಕು.
ಹಾ, ಎಂತ ಈ ಕಡೆ ಬೆರಳು ತೋರಿಸ್ಬೇಡ,
ಎಂತ ಗೊತ್ತಾಯ್ತಾ? ಭೂತ ಪ್ರೇತ ಹಾಗಲ್ಲೂ ಅದೊಂದು ಕ್ರಮ ಉಂಟು ಹಾಗೆ.
ಬೆರಳು ಮುರ್ದಾಕ್ತೇನೆ ನನ್ನ ಕಡೆ ತೋರಿಸ್ತೆ.
ಕುಡಿಲೇನಮ್ಮ?
ಆಗಲಿ.
ಆಯ್ತು.
ಆಯ್ತು, ಹೇಳು. ಇದನ್ನು ತೆಗೆ, ಇದು
ಇಲ್ಲಿ ಕಾಮ ತೆಗಿಲಿಕ್ಕೆ ನಾನ
ಮತ್ತೆ ಯಾಕೆ ನೀನು?
ಅಮ್ಮ, ನಾನು ಹೇಳಿದ ಪದಾರ್ಥವನ್ನೆಲ್ಲ ಪೂರ್ತಿಯಾಗಿ ಉಂಡವರು ನಾನು ಹೌದು.
ಹಾ ಹ್ಮ್ ಹೌದು.
ಆದ್ರೆ ಕೊನೆಯದಾಗಿ ವೀಳ್ಯದೆಲೆ.
ಹಾ ಅದನ್ನು ವ್ಯವಸ್ಥೆ ಮಾಡ್ತೇನೆ.
ಬದಿ ಬದಿ ಮಾರೆ, ನೀವೆಂತ ದಾಟ್ ಬಿಡ್ಕಂತ ಬಂದಾಯ್ತು.
ಎಂತಾಯ್ತು? ಹುಡುಕುದೆಂತ ಬಿದ್ದೋಯ್ತಾ ನಿನಗೆ?
ಹುಡ್ಕುದಂತ ಅಷ್ಟಷ್ಟು ದೊಡ್ಡ ಬಂಗಡೆ ಅದು ಪೂರ್ಣ ತಿಂದಲ್ಲ.
ಹಾ ಹೌದು.
ಪಕ್ಕದ ಮನೆ ಬೆಕ್ಕಾದ್ರೆ ಒಂದು ಮುಳ್ಳಾದ್ರೂ ಬಿಡ್ತಿತ್ತು. ನೀವು ಅದು ಬಿಡ್ಲಿಲ್ಲ, ಇಲ್ಲ ಅಂದ್ರೆ ಮುಳ್ಳಾದ್ರೂ ಬಿಡ್ತಿತ್ತು ನೋಡುವ ಅಂತ ಹುಡ್ತಾ ಇದ್ದೆ.
ಓ, ಅದಕ್ಕೆ ಆಚೆ ಹೋಗಂತ ಹೇಳಿದ್ದೆ ನನ್ನ ಹತ್ರ.
ಹೌದಮ್ಮ, ಮತ್ತೆ ಕಾಲಿಗೆಲ್ಲಾದ್ರೂ ಹೆಚ್ಚು ಕಷ್ಟ.
ಓ ಹಾಗೆ ಅದು ಬಿಡ್ಲಿಲ್ಲ ಅವ.
ಹೌದಮ್ಮ, ಹಾ, ಎಂತದು ಬಿಡ್ಲಿಲ್ಲ.
ಅವ ಹೇಳಿದ ಹಾಗೆ ಅಲ್ವಾ, ಎಪ್ಪತ್ತು ಬಂಗಡೆ ಮೀನು ಬೇಕು.
ಹಾ ಹೌದಮ್ಮ, ಎಂತ ಅಷ್ಟು ಸಣ್ಣ ಬಾಯಲ್ಲಿ ಎಂತ ದೊಡ್ಡ ದೊಡ್ಡ ಮೀನು ತಿಂದಲ್ಲಮ್ಮ.
ಹಾ ಹೌದೌದು.
ಹೌದಪ್ಪ,
ಹಾ ವ್ಯವಸ್ಥೆ ಆಯ್ತಲ್ಲ.
ಹೌದು.
ಎಲ್ಲ ವ್ಯವಸ್ಥೆ ಆಯ್ತು. ಆದ್ರೆ ಈಗ ಹೊರೆಯನ್ನು ಹೊರುವುದಕ್ಕೆ ನಾನು ಸಿದ್ಧನಿದ್ದೇನೆ.
ಹಾ ಹಾ ಹೊರ ಸಿದ್ಧವಾಗಿದೆ.
ಹೊರೆ ಸಿದ್ಧವಾಗಿದೆಯಾ?
ಹೋಗು ಪುಣ್ಯಾತ್ಮ, ತಗೊಂಡು ಹೋಗು.
ಅಯ್ಯಪ್ಪ, ಅಯ್ಯಪ್ಪ ದೇವ್ರೇ, ಎಂತ ಭಾರಮ್ಮ ಇದು.
ಏನಾಯ್ತಾ? ಹೌದಾ?
ಇದು ನನ್ಗೆ ಎತ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ, ಎಳ್ಕೊಂಡೆ ಬಂದೆ.
ಹಾ ಹಾ ಎಳ್ಕೊಂಡು ಬಂದೆ ಅಲ್ಲ.
ಅಯ್ಯಪ್ಪ ಎಳ್ಕೊಂಡು ಬಂದೆ.
ಆಯ್ತು.
ಮತ್ತೆಂತ ಮಾಡು ಬರ್ತಿದ್ರೆ ನಿಮ್ಮ ಗದೆ ಕೈಲಿ ಬಡ ಬಡ ಹೊಡಿತ್ರಲ್ಲ, ನಂಗೆ ಪೆಟ್ಟಿಂದೇ ನಾನು ನನ್ನ ಜೀವ ಇಷ್ಟವರೆಗೆ ಆಯ್ತು.
ಹಾ
ಇನ್ನು ಪೂರ್ಣ ಮುಗಿಯುವನಲ್ಲಿ ನನ್ನ ನೆನಪಾಗ್ತದೋ ದೇವ್ರ ದೇವ್ರ ವೀರಭದ್ರ ನೀನೇ ಕಾಪಾಡು.
ಹಾ ಎತ್ತು ಅವನ ತಲೆ ಮೇಲೆ ಇಡ್ಬೇಕಲ್ಲ.
ನಾ ಎತ್ತದ?
ಮತ್ತೆ ಎಂಬತ್ತು ನೀರುಳ್ಳಿ ತಿನ್ಲಿಕ್ಕೆ ಆಗ್ತದೆ?
ಅಯ್ಯೋ ದೇವ್ರೇ, ಎಷ್ಟು ಮತ್ತೆ ನಲ್ವತ್ತು ಹೆಚ್ಚಾಯ್ತಾ? ಇಷ್ಟೊತ್ತು ನಿಮ್ಮ ಜೊತೆಗಿದ್ದೆ ನಾನು ಎಷ್ಟೊತ್ತಿ ತಿಂದೆ, ನಂಗೆ ಗೊತ್ತೋರ್ ಮಾಡ್ತೀವಿ.
ಹೇಳಲಿಕ್ಕೆ ಆಗುದಿಲ್ಲ. ಚೆನ್ನಯ್ಯ ಚೆನ್ನಯ್ಯ ಚೆನ್ನಯ್ಯ,
ಹ, ಹ, ಹ.
ಎಂತಾಯ್ತು?
ಎಂತ ಅಂದ್ರೆ ಅದಲ್ಲ, ಅದಾಗ್ಲಿಲ್ಲ.
ಎಂತಾಯ್ತು?
ಅದಾಗಿದ್ರೆ ಅಡ್ಡ ಬೀಳ್ತಿದ್ದೆ ನಾನು. ಬೇಡವೇ, ನಂಗೆ ಎತ್ಲಿಕ್ಕೆ ಆಗುದಿಲ್ಲಮ್ಮ, ಭಾರ ಉಂಟಮ್ಮ.
ಹೊತ್ತೊತ್ತಿಗೆ ಇಷ್ಟು ತಿನ್ಲಿಕ್ಕೆ ಆಗ್ತದೆ, ಒಂದು ಎತ್ತಲಿಕ್ಕೆ ಆಗುದಿಲ್ವಾ?
ಅಷ್ಟಷ್ಟು ತಿನ್ನೋದು ಯಾರಂತ ಗೊತ್ತಾಗ್ತದೆ. ತಿನ್ನ ತಿನ್ನವ್ರ ಜೀವ ನೋಡ್ಬೇಕು, ತಿಂದಿದ್ದವ್ರು ಪಾಟ್ ನೋಡ್ಬೇಕು, ಎಂತ ಮಾಡಿ ಸಾಯಿ.
ಹೋಗಾಚೆಗೆ. ಅದು ಹಾಗೆ ಅದು. ಹಾ ದಪ್ಪಗಿದ್ದವ್ರು ಯಾರು ಹೆಚ್ಚಿಗೆ ತಿನ್ನುವುದಿಲ್ಲ.
ಹೌದಾ?
ನಾನು ಪ್ರಯತ್ನ ಮಾಡ್ತೇನೆ.
ಆಯ್ತಮ್ಮ.
ಎಂತಾಯ್ತಮ್ಮ? ಸೊಂಟ ನೋವಾಯ್ತಾ?
ಹೌದು.
ಆಗಿದ್ದ ಮೇಲೆ ಮತ್ತೆ ಎಂತಕ್ಕೆ ನೀವು ಬ- ಬ- ಭಂಗ ಬರುದಮ್ಮ? ಇದೆಲ್ಲ ಮಾಡಬಾರ್ದು. ಈ ಪ್ರಾಯದಲ್ಲಿ ನಿಮ್ಗೆ ಇದೆಲ್ಲ ಆಗುದಲ್ಲ.
ಮತ್ತೆ ನಿನ್ನ ಹತ್ರ ಅಂತೂ ಆಗ್ಲಿಲ್ಲ, ನಾನು ಪ್ರಯತ್ನ ಮಾಡಿದ್ದು.
ಅಯ್ಯಪ್ಪ ದೇವ್ರೆ. ನಿಮ್ಗೆ ಆಗುದು. ನಿಮ್ಮ ಒಂದು ಕೆಲಸ ಆಯ್ತಮ್ಮ, ಹೆಚ್ಚಿಗೆ ನೀವು ಭಾರ ಎಲ್ಲ ಎತ್ತಲಿಕ್ಕೆ ಹೋಗುದು ಬೇಡ.
ಏನು?
ಒಂದು ನಾಲ್ಕು ದಿವಸ ಮನೆಯಲ್ಲಿ ಇದ್ರೂ ಒಳ್ಳೇದು. ನೀವು ಆಚೆ ಈಚೆಲ್ಲ ಹೋಗುದು ಬೇಡ.
ಸುಮ್ಮನೆ ಇರ್ತೀಯಾ? ನಿನ್ನ ಪ್ರಾಯ ಎಷ್ಟು ಈಗ?
ನನಗೊಂದು ಹದಿನೆಂಟು ಇಪ್ಪತ್ತಾಗ್ಬೋದು.
ಹ, ಅಲ್ವಾ?
ಹೌದಮ್ಮ, ನನಗೇನು ಗೊತ್ತು?
ನನಗೆ ಎಷ್ಟು? ನನಗೆ ಐವತ್ತೊಂದು ಈಗ.
ಹೌದಾ?
ಮತ್ತೆ
ಅದಕ್ಕೆ ಮೊನ್ನೆ ಹೋಗಿದ್ದ ಗುಳಿಗೆ ತರಲಿಕ್ಕೆ.
ಎಲ್ಲಿ?
ಅಮ್ಮ, ಅವನಿಂದಲೂ ಆಗ್ಲಿಲ್ಲ, ನಿಮಗೂ ನೀವು ಪ್ರಯತ್ನ ಮಾಡಿದ್ರೆ ಅಸಾಧ್ಯ ಆಯ್ತು.
ಹಾ. ಹಾ.
ನೀವು ಯೋಚನೆ ಮಾಡುವ ಅಗತ್ಯ ಇಲ್ಲ, ನಾನೇ ಎತ್ತುವುದಕ್ಕೆ ಪ್ರಯತ್ನ ಮಾಡ್ತೇನೆ.
ಆಗಲಿ.
ಪರಶಿವನ ಮನಸಾರೆ ಧ್ಯಾನಿಸುತ್ತ ತನೀ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ ಎನ್ನುತ್ತ ತನಿಯನು ತನ್ನ ತಲೆಯ ಮೇಲೆತ್ತಿ.
ಓಂ. ಅಮ್ಮ, ನೋಡಿದ್ರೆ ನೀವು ನಿಮ್ಮಿಂದ ಎತ್ತುವುದಕ್ಕೆ ಅಸಾಧ್ಯ ಆಯಿತು.
ಕಂದ. ಹಾ. ಹ್ಮ್.
ಅಣ್ಣನೂ ಸೋತು ಹೋದ.